ಚಿತ್ರಕಲೆ ಎಂದರೆ ಕೇವಲ ಕಾಗದದಲ್ಲಿ ಬಣ್ಣ ಬಳಿಯುವುದು ಅಷ್ಟೇ ಅಲ್ಲ ಅದು ನಮ್ಮ ಜೀವನವನ್ನು ರೂಪಿಸುವ ಭಾವನೆಗಳನ್ನು ವ್ಯಕ್ತಪಡಿಸುವ ನಮ್ಮ ಕಲ್ಪನೆಗಳನ್ನು ಪಸರಿಸುವ ಅದ್ಭುತ ಕಲೆಯಾಗಿದೆ ಮಕ್ಕಳ ಮನಸ್ಸು ಕಲೆಯ ಮೂಲಕ ತೇಜಸ್ಸು ಪಡೆಯುತ್ತದೆ ಚಿತ್ರ ಬಿಡಿಸುವಾಗ ಅವರ ಕಲ್ಪನಾ ಶಕ್ತಿ ಏಕಾಗ್ರತೆ ಧೈರ್ಯ ತಾಳ್ಮೆ ಎಲ್ಲವೂ ಬೆಳೆಯುತ್ತದೆ ವಿಜ್ಞಾನ ಹೇಳುವಂತೆ ಚಿತ್ರಕಲೆ ಮಕ್ಕಳ ಭೌದ್ಧಿಕ ಮಾನಸಿಕ ಬೆಳವಣಿಗೆಗೆ ಹಾಗೂ ಸೃಜನಶೀಲತೆಯ ಅಭಿವೃದ್ಧಿಯಲ್ಲಿ ಮಹತ್ವಪೂರ್ಣ ಪಾತ್ರವಹಿಸುತ್ತದೆ ಭಾವನೆಗಳನ್ನು ವ್ಯಕ್ತಪಡಿಸುವ ಶಕ್ತಿ ಚಿತ್ರಕಲೆಯಲ್ಲಿದೆ ನಮ್ಮ ಜೀವನದಲ್ಲಿ ಕೆಲವು ಭಾವನೆಗಳನ್ನು ಮಾತಿನಿಂದ ಹೇಳಲು ಸಾಧ್ಯವಿಲ್ಲ ಆದರೆ ಚಿತ್ರಗಳ ಮೂಲಕ ಸುಲಭವಾಗಿ ಹೇಳಬಹುದು ದುಃಖ ಸಂತೋಷ ಭಯ ಪ್ರೀತಿ ಆಶ್ಚರ್ಯ ಇತ್ಯಾದಿ ಭಾವನೆಗಳನ್ನು ಚಿತ್ರಕಲೆ ಅದ್ಭುತವಾಗಿ ಹಿಡಿದಿರುತ್ತದೆ ಅನೇಕ ಕಲಾವಿದರು ತಮ್ಮ ನೋವು ಸಂತೋಷಗಳನ್ನು ಚಿತ್ರಗಳ ಮೂಲಕವೇ ವ್ಯಕ್ತಪಡಿಸಿ ಜಗತ್ತಿಗೆ ಅದ್ಭುತವಾದ ಸಂದೇಶಗಳನ್ನು ಸಾರಿದ್ದಾರೆ ಚಿತ್ರಕಲೆಗೆ ಭಾಷೆಯ ಅಥವಾ ಸೀಮೆಯ ಹಂಗಿಲ್ಲ ಜಗತ್ತಿನ ಯಾವ ಮೂಲೆಯ ಅಥವಾ ಭಾಷೆಯ ಕಲಾವಿದರೇ ಆದರೂ ಅವರ ಮನಸ್ಸಿನ ಭಾವನೆಗಳನ್ನು ಆತನ ಕಲಾಕೃತಿಯಿಂದ ಅರಿಯಬಹುದು ಮನೋವಿಜ್ಞಾನಿಗಳು ಹೇಳುವಂತೆ ಚಿತ್ರ ಬಿಡಿಸುವುದು ಒತ್ತಡವನ್ನು ಕಡಿಮೆ ಮಾಡುತ್ತದೆ ಚಿತ್ರಗಳನ್ನು ಬಿಡಿಸುವಾಗ ಮೆದುಳಿನಲ್ಲಿ ಒತ್ತಡ ನಿವಾರಣೆಯ ಹಾರ್ಮೋನುಗಳು ಹೆಚ್ಚಾಗಿ ಬಿಡುಗಡೆಯಾಗುತ್ತವೆ ಮನಸ್ಸಿಗೆ ಶಾಂತಿ ಮತ್ತು ನೆಮ್ಮದಿ ನೀಡುತ್ತವೆ ಇದನ್ನು ಆರ್ಟ್ ಥೆರಪಿ ಎಂದು ಕರೆಯುತ್ತಾರೆ ಮತ್ತು ಇಂದಿನ ದಿನಗಳಲ್ಲಿ ಇದು ಚಿಕಿತ್ಸೆ ವಿಧಾನವಾಗಿ ಉಪಯೋಗವಾಗುತ್ತಿದೆ ಸಮಾಜ ಮತ್ತು ಸಂಸ್ಕೃತಿಯಲ್ಲಿ ಚಿತ್ರಕಲೆಯ ಪಾತ್ರ ಒಂದು ಸಮಾಜದ ಸಂಸ್ಕೃತಿ ಆಚರಣೆ ಪರಂಪರೆ ಮತ್ತು ನಂಬಿಕೆಗಳನ್ನು ಚಿತ್ರಕಲೆ ಚೆನ್ನಾಗಿ ಪ್ರತಿಬಿಂಬಿಸುತ್ತದೆ ಭಾರತದಲ್ಲಿ ಅಜಂತ ಎಲ್ಲೋರಾ ಹಂಪಿ ಮಧುಬನಿ ವಾರ್ಲಿ ಮೈಸೂರಿನ ಚಿತ್ರಗಳು ಇವುಗಳಿಗೆ ಸಾಕ್ಷಿಯಾಗಿವೆ ಇವುಗಳು ಕೇವಲ ಕಲೆಯಲ್ಲ ಇವು ನಮ್ಮ ಹೆಮ್ಮೆಯಾಗಿವೆ ಹಬ್ಬ ಜಾತ್ರೆ ದೇವಾಲಯ ಅಲಂಕಾರ ಎಲ್ಲೆಡೆ ಚಿತ್ರಕಲೆ ಪ್ರಮುಖ ಪಾತ್ರ ವಹಿಸುತ್ತದೆ ಇಂದಿನ ಕಾಲದಲ್ಲಿ ಚಿತ್ರಕಲೆ ಕೇವಲ ಹವ್ಯಾಸವಾಗಿರದೆ ವೃತ್ತಿಯಾಗಿದೆ ಅನೇಕ ಕಲಾವಿದರು ಇದನ್ನು ತಮ್ಮ ವೃತ್ತಿಯನ್ನಾಗಿ ಅತ್ಯುತ್ತಮ ಜೀವನ ಸಾಗಿಸಲು ಬೇಕಾಗುವಷ್ಟು ಹಣ ಗಳಿಕೆ ಮಾಡುತ್ತಿದ್ದಾರೆ ಜಾಹೀರಾತು ಸಿನಿಮಾ ಡಿಜಿಟಲ್ ಆರ್ಟ್ ಅನಿಮೇಷನ್ ಡಿಸೈನ್ ಎಲ್ಲೆಡೆ ಚಿತ್ರಕಲೆಯೇ ಆಧಾರವಾಗಿದೆ ಕಲೆಗೆ ಮೌಲ್ಯ ಕಡಿಮೆಯಾಗುವುದಿಲ್ಲ ಬದಲಾಗಿ ನವೀಕರಿಸಿಕೊಂಡು ಹೊಸ ರೂಪದಲ್ಲಿ ಸಮಾಜವನ್ನು ಸಿಂಗರಿಸುತ್ತದೆ ಹೀಗಾಗಿ ಮಿತ್ರರೇ ಚಿತ್ರಕಲೆ ಎಂದರೆ ಕೇವಲ ಬಣ್ಣ ಅಲ್ಲ ಅದು ನಮ್ಮ ಬದುಕಿನ ಪ್ರತಿಬಿಂಬ ನಮ್ಮ ಭಾವನೆಗಳ ಕನ್ನಡಕ ನಮ್ಮ ಸಂಸ್ಕೃತಿಯ ಕನ್ನಡಿ ಮನುಷ್ಯನು ಬದುಕಲು ಅನ್ನಬೇಕು ಆದರೆ ಬದುಕಿಗೆ ಅರ್ಥ ನೀಡಲು ಕಲೆ ಬೇಕು ಎಂಬ ಮಾತು ಅಕ್ಷರಸ ಸತ್ಯ ಆದ್ದರಿಂದ ನಾವು ಚಿತ್ರಕಲೆಯನ್ನು ಕೇವಲ ಪಾಠದ ಅಥವಾ ಆಟದ ಭಾಗವಾಗಿ ಮಾತ್ರವಲ್ಲದೆ ಜೀವನದ ಭಾಗವಾಗಿ ನೋಡಬೇಕು ಚಿತ್ರಕಲೆ ಮಾನವನ ಹೃದಯದ ಧ್ವನಿ ಅದು ನಮ್ಮ ಮನಸ್ಸಿಗೆ ಶಾಂತಿ ನೀಡುತ್ತದೆ ಸಮಾಜಕ್ಕೆ ಸಂದೇಶ ನೀಡುತ್ತದೆ ಮತ್ತು ನಮ್ಮ ಜೀವನಕ್ಕೆ ಅರ್ಥ ನೀಡುತ್ತದೆ ಅದಕ್ಕೆ ಚಿತ್ರಕಲೆ ಮಾನವ ಜೀವನಕ್ಕೆ ಇಷ್ಟು ಮುಖ್ಯವಾಗಿದೆ